ರಸಪತಿ ಬಾಲ ನಮನಗಳು ನಮನಗಳು ನಮನಗಳು. ಚೆಲ್ವ ಶಶಿಯು ಚೆಲ್ಲಿದೆ ಹಾಲ ಬೆಳದಿಂಗಳು, ಚೆಲ್ವ ಶಶಿಯು ಚೆಲ್ಲಿದೆ ಹಾಲ ಬೆಳದಿಂಗಳು ಬೆಳದಿಂಗಳು ಬೆಳದಿಂಗಳು. ಆ ಆ ಕುಸುಮ ಬಾಣನ ಪೋಲ್ವ ರೂಪ, ಕುಸುಮ ಬಾಣನ ಪೋಲ್ವ ರೂಪ, ತೋಳ ವಶದಲ್ಲಿ ವಲ್ಲರಿ ನಾನಾದೆ ಭೂಪ, ತೋಳ ವಶದಲ್ಲಿ ವಲ್ಲರಿ ನಾನಾದೆ ಭೂಪ. ಕುಸುಮ ಬಾಣನ ಪೋಲ್ವ ರೂಪ, ತೋಳ ವಶದಲ್ಲಿ ವಲ್ಲರಿ ನಾನಾದೆ ಭೂಪ, ತೋಳ ವಶದಲ್ಲಿ ವಲ್ಲರಿ ನಾನಾದೆ ಭೂಪ. ರಸಪತಿ ಬಾಲ ನಮನಗಳು ನಮನಗಳು.
ರಾಜಕುಮಾರ ಅಂತ ಆಯ್ತು.
ಹೌದೌದು.
ರಾಜಕುಮಾರ ಆಗುದು ದೊಡ್ಡ ವಿಷಯ ಅಲ್ಲ.
ಅಂದ್ರೆ ಹಾ
ಹಾಗಂತ ರಾಜಕುಮಾರ ಆಗುವಲ್ಲಿ ಅವನಿಗೆ ಎಷ್ಟು ಯೋಗ್ಯತೆ ಉಂಟು ಎನ್ನುವುದನ್ನು ನಾವು ಮೊದಲು ಅರ್ಥೈಸಿಕೊಳ್ಳಬೇಕಾಗುತ್ತದೆ ಅಲ್ವಾ?
ಹಾ ಅದು ಬೇಕು, ಅದು ಬೇಕು. ಹೌದೌದು.
ಅದಕ್ಕಾಗಿ ಹೇಳುದಲ್ವಾ, ಆನೆಯ ಹೊಟ್ಟೆಯಲ್ಲಿ ಆನೆ ಹುಟ್ಟುತ್ತದೆ, ಹಂದಿ ಹೊಟ್ಟೆಯಲ್ಲಿ ಹಂದಿ ಹುಟ್ಟುತ್ತದೆ, ನಾಯಿ ಹುಟ್ಟಿದ್ರೆ ನಾಯಿ ಹುಟ್ಟುತ್ತದೆ ಅಂತ.
ಹಾ ಅಯ್ಯೋ, ಇದು ಆನೆ ಹಂದಿ ನಾಯಿ ಎಲ್ಲ ಯಾರ್ಯಾರು ಅಂತಲೇ ಗೊತ್ತಾಗ್ಲಿಲ್ಲ ನನಗೆ.
ಯಾರು ಹೆಣ್ಣು ಮಕ್ಕಳನ್ನ ಪ್ರೀತಿಸಿ ವಂಚಿಸ್ತಾರೋ, ಯಾರು ಹೆಣ್ಣು ಮಕ್ಕಳನ್ನ ಕೇವಲವಾಗಿ ಕಾಣ್ತಾರೋ ಅಂತವರು ಉಳಿದಂತಹ ಸಾಲಿಗೆ ಸೇರ್ತಾರೆ.
ಹಾ ಹಾ ನಾನು ಹಾ ಇದ್ರಲ್ಲಿ ಹಾ
ನೀವು ಆನೆ. ಹೌದು. ಅಬ್ಬಾ, ನಿಮ್ಮ ರೂಪವೇ ಈ ಈ ನಿಮ್ಮ ರೂಪ, ಈ ನಿಮ್ಮ ರೂಪ, ಅದೆಷ್ಟು ಜನರ ಹೆಣ್ಣು ಮಕ್ಕಳ ತಲೆ ಹಾಳು ಮಾಡಿದ್ಯೋ ಏನು.
ಹಾಗೆ ಹಾ ಹಾ ನಂಗೆ ಗೊತ್ತಿಲ್ಲ.
ಅಯ್ಯೋ, ಸಾಕ್ಷಿ ನಾನೇ ಇದ್ದೇನೆ.
ಹಾ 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 ಹೌದಾ?
ಈ ನಿಮ್ಮ ರೂಪವನ್ನು ನೋಡಿ ನಾನು ಮನಸೋತವಳಿದ್ದೇನೆ. ಹಾ, ಜೀವನದಲ್ಲಿ ಮದುವೆ ಅಂತ ಇದ್ರೆ ನಿಮ್ಮನ್ನೇ ಅಂತ ನಾನು ತೀರ್ಮಾನಿಸಿದ್ದೇನೆ. ಅದೇನದು ಹಾಗೆ ಮಾಡುದು?
ಇದು ಉಂಗುರ ಬದಲಾವಣೆ ಮಾಡುವ ಬರುದಿಲ್ಲಪ್ಪ.
ತೆಗಿಲಿಕ್ಕೆ ಬರುದಿಲ್ವಾ? ಯಾಕೆ ಸಣ್ಣವರಿದ್ದಾಗ ಹಾಕಿದ್ದು ಏನು?
ಹಾ, ತೊಟ್ಲಲ್ಲಿದ್ದಾಗ ಇದು.
ಹೌದಾ? ಉಂಗುರ ಬದಲಾವಣೆ, ಉಂಗುರ ಬದಲಾವಣೆ ಮಾಡಿ ಮಾಡಿದಾಗ ಮದುವೆ ಅಂತ ಆಗ್ತದ?
ಹಾ ಆಗುದಿಲ್ವಾ?
ಹಾಗೆ ಮಾಡಿದ್ದೆ ಹೌದಾದ್ರೆ ಉಳಿದವರಿಗೂ ನಿಮ್ಗೂ ಏನು ವ್ಯತ್ಯಾಸ ಉಂಟು?
ಹ್ಮ್ ಹಾ, ವ್ಯತ್ಯಾಸ ಬೇಕು.
ನೀವೇನು ಜನಸಾಮಾನ್ಯದವರ?
ಹ್ಮ್ ಹೌದೌದೌದು.
ರಾಜಕುಮಾರ ಅಲ್ವಾ ನೀವು? ಹಾ, ಈಗ ನಮ್ಮ ಮದುವೆ ಆಗಬೇಕು ಅಂತ ಆದ್ರೆ ಭವ್ಯವಾದಂತಹ ಮಂದಿರ ನಿರ್ಮಾಣ ಆಗಬೇಕು.
ಹಾ ಹಾ
ಯಾಕೆ?
ರಾಜಕುಮಾರ
ನೀವು ನನ್ನ ಕೊರಳಿಗೆ ಮುತ್ತಿನ ಹಾರವನ್ನು ಹಾಕಬೇಕು. ಯಾಕೆ?
ರಾಜಕುಮಾರ
ವಜ್ರದ ಉಂಗುರವನ್ನು ನನ್ನ ಬೆರಳಿಗೆ ತೊಡಿಸಬೇಕು. ಯಾಕೆ?
ಈಗ ಸ್ವರ ಇಲ್ವಾ?
ಅಲ್ಲ, ಈಗ ಅಭಿನಯ ಮಾತ್ರ ಸಾಕಲ್ಲ, ಸ್ವರ ಬೇಡ ಅಲ್ಲ.
ಹಾ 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 ಹಾಗೆ ಆದೀತು.
ಹಾ ಹಾ ಹಾ
ಹಾಗಂತ ಈಗ ಮದ್ವೆ ಆಗ್ಲಿಕ್ಕೆ ಆಗುದಿಲ್ಲ.
ಮತ್ತೆ ಹಾ
ಎರಡು ದಿನ ಬಿಟ್ಟು ಇದೇ ದೇವಾಲಯದಲ್ಲಿ ನಾನು ನಿಮ್ಮನ್ನು ಮದುವೆ ಆಗ್ತೇನೆ.
ಹಾ ಎರಡು ದಿವಸ ಬಿಟ್ಟು ಸಿದ್ಧತೆ ಮಾಡಿಕೊಂಡು ನಾನು ಇಲ್ಲಿಗೆ ಬರಬೇಕು, ನೀನು ಇಲ್ಲಿ ಬೇಗ ಬಾ, ಬೇಗ.
ಎರಡು ದಿವಸ ಬಿಟ್ಟು ಹಾ ಮದ್ವೆ ಆಗುವ. ಕಾಯ್ತಾ ಇರ್ತೇನೆ, ಬೇಗ ಬರ್ಬೇಕು, ಬೇಗ ಬರ್ತೇನೆ, ಬೇಗ ಬರ್ತೇನೆ.
ಹೊಯ್, ಏನೋ ಒಂದು ಬದಲಾವಣೆ ಆಗ್ತದೆ ಮಾತ್ರ ಈಗ.
ಬದಲಾವಣೆ ನೀವು ಹಾದಿ ಮೇಲೆ ಶುರು ಮಾಡಿದ್ರಲ್ಲ ಈಗ.
ಹೌದು, ನಂಗೆ ತಲೆಬಿಸಿ ಆಗೋಯ್ತು.
ಹ್ಮ್ ಎಂತ ತಲೆಬಿಸಿ?
ಹೊಯ್, ನಾನು ಬಂದಾಕ್ಷಣದಲ್ಲಿ ಪ್ರೇಮ ನಿವೇದನೆಯನ್ನು ಮಾಡಿದೆ, ಹೌದಾ?
ಹೌದಪ್ಪ.
ಒಪ್ಕೊಂಡ್ಲು ಅವಳು.
ಹ್ಮ್
ತಲೆ ಬಿಸಿ ಮತ್ತೆಂಥದ್ದು ಅಲ್ಲ,
ಎಂತ
ನನ್ನ ಯೋಗವೇ ಒಳ್ಳೆಯದುಂಟು, ಅವಳಿಗೆ ತಲೆ ಸರಿ ಇಲ್ವೋ, ನನಗೆ ಅರ್ಥವೇ ಆಗೋದಿಲ್ಲ.
ಈ ವಿಚಾರದಲ್ಲಿ ನಿಮ್ಮ ಯೋಗ ಒಳ್ಳೇದುಂಟು ಮಾರ್ರೆ.
ಅಂದರೆ
ಅದು ಏನುಂಟು ಏನೋ ಗೊತ್ತಿಲ್ಲ, ಹೆಣ್ಣು ಮಕ್ಕಳೆಲ್ಲ ನೋಡಿದ ತಕ್ಷಣ ನಿಮ್ಮ ವಶ ಆಗಿ ಬಿಡ್ತಾರೆ ನೋಡಿ.
ಅಯ್ಯ, ನಿಮ್ಮ ಶುಭ ಹಾರೈಕೆ ಹೀಗೆ ಇರಲಿ ಆಯ್ತಾ?
ಹ್ಮ್ ಹೌದು, ಇದ್ದ ಹೆಣ್ಮಕ್ಳು ಪೂರ್ತಿ ನಿಮ್ಮ ವಶ ಆಗುದು, ಮತ್ತುಳಿದ ಗಂಡು ಮಕ್ಕಳೆಲ್ಲ ಬ್ರಹ್ಮಚಾರಿಗಳು ನೋಡಿ.
ಹಾಗಲ್ಲ ಸ್ವಾಮಿ, ಈಗ ನೋಡಿದ ಹೆಣ್ಣನ್ನೇ ಮದುವೆ ಆಗುವ ಹಾಗಾಗ್ಲಿ ಅಂತ
ಮತ್ತೆ ಯೋಗ ಇದ್ರೆ ದೇವರಾಣೆ ಆಗ್ತದೆ.
ಅಲ್ವಾ? ನಿಮ್ಮ ಆಶೀರ್ವಾದ ಬೇಕು, ವ್ಯವಸ್ಥೆ ಮಾಡಿ.